ಚುನಾವಣೆ ಮುಗೀತು, ಫಲಿತಾಂಶ ಬಂದಾಯಿತು. ಸೌಜನ್ಯ ಹೋರಾಟದ ಮುಂದಿನ ನಡೆ ಏನು?
ಒಂದು ವರ್ಷ ಆಗ್ತಾಯಿದೆ ಅವರು ನ್ಯಾಯಾಲಯದ ಆದೇಶವನ್ನು ಕೊಟ್ಟು. ಅದ್ರ ಮೇಲೆ ಇವರು ಯಾವುದೇ ಕ್ರಮ ಕೊಳ್ಳ ಕೈಗೊಳ್ಳದೇ ಇರೋದರಿಂದ ಮತ್ತಷ್ಟು ವ್ಯಾಘ್ರಗತಿಯಲ್ಲಿ, ಶೀಘ್ರಗತಿಯಲ್ಲಿ ನಾವು ಟೆಕ್ನಿಕಲ್ಲಾಗಿ ಸರ್ಕಾರವನ್ನು ಒತ್ತಡ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕಾಗಿತ್ತು ಚಾಲನೆ ಕೊಡಬೇಕಾಗಿತ್ತು. ಯಾಕೆಂತ ಹೇಳಿದರೆ ಅದನ್ನು ಯಾಕೋ ದುರ್ಬಲರ ಪರವಾಗಿ ನ್ಯಾಯ ಕೊಡಲಿಕ್ಕೆ ಈ ಸರ್ಕಾರಗಳು ಕೂಡ ಮೀನಾಮೇಷ ಎಣಿಸ್ತಾ ಇರೋದು ನಮಗೊಂದು ಅಸಮಾಧಾನವನ್ನು ತಂದಿದೆ ಸರ್. ಆದರೆ ಮತ್ತೊಮ್ಮೆ ನಾವೆಲ್ಲ ಕಲಿತು ಕುಳಿತು ಹೋರಾಟವನ್ನು, ದಿಕ್ಕುಗಳನ್ನು, ತಪ್ಪುಗಳನ್ನು, ಒಪ್ಪುಗಳನ್ನು ಡೆಮಾಕ್ರೆಟಿಕ್ ವೇಲಿ ಚರ್ಚಿಸಿ, ಇಂಥ ಕಡೆಯಿಂದ ತಪ್ಪಾಗಿದೆ, ಇಂಥ ಕಡೆಯಿಂದ ಸರಿಯಾಗಿದೆ, ಈಗ ಮಾಡಬೇಕು, ಈಗ ಮಾಡಬಾರ್ದಾಗಿತ್ತು, ಈಗ ಮಾಡೋದ್ರಿಂದ ಆಗುವ ಅನುಕೂಲಗಳೇನು, ಈಗ ಮಾಡೋದ್ರಿಂದ ಆಗಬಹುದಾದಂಥ ನಷ್ಟ ಎಂಥದ್ದು, ಇದನ್ನು ವಿವೇಚಿಸಿ ನಾವು ಮುನ್ನಡೆಯೋದು ಭಾರಿ ಮುಖ್ಯ. ಏಕೆಂದರೆ ನಾಯಕವರಿದ್ದಾರೆ, ಈ ಕಡೆ ಬಂದರೆ ತಿಮ್ರೋಡಿಯವರಿದ್ದಾರೆ, ಈ ಕಡೆ ತಿಳುವಳಿಕೆ ಇರುವವರು ಕೂತು ವಿ ವಿಜ್ಞಾನದ ರೀತಿಯಲ್ಲಿ ಅನಾಲಿಸಿಸ್ ಮಾಡಿ, ಏನು ನ್ಯಾಯ ವಿಜ್ಞಾನವನ್ನು ಅನಾಲಿಸಿಸ್ ಮಾಡಿ ಮತ್ತೊಮ್ಮೆ ಏನು ಮಾಡ್ಬೋದು ಅಂತ ಯೋಚಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗಬೇಕಾಗಿದೆ.
ಸರ್, ಇದೇ ಸಂದರ್ಭದಲ್ಲಿ ಆ ಒಬ್ಬ ಅನುಮಾನ ವ್ಯಕ್ತಿ ಮತ್ತು ಆ ಒಂದು ಅನುಮಾನದ ಸ್ಥಳದಲ್ಲೇ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹೋಗಿ ಕೂರುವಂಥದ್ದು, ಅವರಿಂದ ಮನವಿಯನ್ನು ಸ್ವೀಕರಿಸುವಂಥದ್ದು ಹೋರಾಟಗಾರರಲ್ಲಿ ಮತ್ತು ಸಂತ್ರಸ್ತ ಕುಟುಂಬದಲ್ಲಿ ಒಂದು ಮನೋಸ್ಥೈರ್ಯವನ್ನು ಕೆಳಮಟ್ಟಕ್ಕೆ ಇಳಿಸೋದಕ್ಕೆ ಕಾರಣ ಆಗಿದೆಯಾ ಅಂತ.
ಹೌದು, ಇದು ಅಲ್ಲಿ ಕಾಂಗ್ರೆಸ್ ಸೋಲ್ಲಿಕ್ಕೂ ಕಾರಣ ಆಯಿತು ಅಂತಲೇ ಹೇಳಬೇಕಾಗುತ್ತೆ. ಅದಕ್ಕಿಂತ ಮೊದಲು ಬಂದಿರ್ಬೋದು ಹಂಗೆ. ಇದು ಮನಸ್ಥಿತಿ ನೋಡಿ ಏನು ತೋರಿಸುತ್ತೆ. ಹಾಂ, ಇದು ಅದೆಂಥದೋ ಬಲಿ ಅಂತ ಮಾಡಿದರೆ ಇದೆಲ್ಲ ಏನು ತೋರಿಸುತ್ತೆ ಅಲ್ರಿ? ಒಬ್ಬ ಆರೋಪಿ ಇದಾನೋ ಆರೋಪಿಸಿತ್ತು ಆರೋಪಿಸ್ತಿದ್ದೀವೋ ಅಥವಾ ಇನ್ನೊಬ್ಬ ಆರೋಪಿನ, ಅದು ಬೇಡ. ಹೋರಾಟಗಾರನ ಮನೆಗೂ ಹೋಗಬಾರ್ದು, ಹೋರಾಟಗಾರ ಆರೋಪ ಆರೋಪಿಸ್ತಿರುವ ವ್ಯಕ್ತಿ ಹತ್ರವೂ ಹೋಗಬಾರ್ದು. ಯಾಕಂದರೆ ಕೆಲವು ಪ್ರಕರಣಗಳಿವೆ, ಇಲ್ಲ ಅಂತಲ್ಲ, ಇದೇ ಇದೆ ಅಂತ ಅಲ್ಲ ನನ್ನ ಅರ್ಥ. ಹೋಗ್ಬಾರ್ದು. ನಾವು ಹೋಗ್ಬೇಕಾದದ್ದು ಎಲ್ಲಿಗೆ? ಮಾನವೀಯ ನೆಲೆಯಲ್ಲಿಗೆ, ಮಾನವೀಯ ದುಃಖವನ್ನು ಕಮ್ಮಿ ಮಾಡಲಿಕ್ಕೆ ನಾವು ಹೋಗ್ಬೇಕಾದದ್ದು ಸೌಜನ್ಯಳ ತಾಯಿ ಮನೆಗೆ. ನಾನು ತಿಮ್ರೋಡಿ ಮನೆಗೆ ಹೋಗಿ ಅಥವಾ ಅದು ಯಾರೋ ಇನ್ನೊಬ್ರ ಮನೆಗೆ ಹೋಗಿ ಅಂತ ಹೇಳ್ತಿಲ್ಲ, ಅಥವಾ ಇವ್ರ ಹತ್ರಕ್ಕೆ ಹೋಗ್ಬಿಟ್ರಲ್ಲ ಅಂತಲೂ ಹೇಳ್ತಿಲ್ಲ. ನಾವು ಹೋಗ್ಬೇಕಾದದ್ದು ಎಲ್ಲಿಗೆ?
ಸಂತ್ರಸ್ತರ ಮನೆ.
ಸಂತ್ರಸ್ತರ ಮನೆಗೆ, ಸಂತೋಷ ಮನೆಗೆ ಹೋಗ್ಬೇಕಿತ್ತು. ಸೌಜನ್ಯಳ ತಾಯಿ ಮನೆಗೆ ಹೋಗಿ, ಅಪ್ಪ ಏನಾಗಿದೆ ನಾನು ನೋಡ್ತೀನಿ ಕಣಯ್ಯ, ಅಲ್ಲಿಗೆ ಹೋಗ್ತೀರಾ ಬಟ್ಟೆ ಬಿಚ್ಚಾಕೊಂಡು? ಇಲ್ಲಿ ಹೋಗಿ ಒಂದು ಕಣ್ಣೀರನ್ನು ಒರೆಸುವ ಕೈಗಳ ವಿಚಾರ ಏನಾಯಿತು? ನಿಮ್ಮ ಅಂತಃಕರಣದ ಭಾಷೆ ಯಾಕೆ ಮರ್ತೋಗ್ತಾ ಇದೆ? ಇದು ನಮಗಿರುವ ಮೂಲಭೂತವಾದ ಪ್ರಶ್ನೆ.
ಆ ಅಂತಃಕರಣದ ಹೃದಯಗಳನ್ನಿಟ್ಕೊಂಡು ಹೋಗಿ ಕಣ್ಣೀರು ಒರೆಸುವ ಹೃದಯಗಳಾಗಬೇಕಲ್ವಾ? ಯಾಕೆ ಅಂತಂದರೆ ಇವರಿಂದಲೇ ಅಲ್ವಾ ನಾವು ಕೂಡ ಭಾಷೆ ಕಲ್ತಿದ್ದು, ಇವರಿಂದಲೇ ಅಲ್ವಾ ಮಾನವೀಯತೆಯ ಮಮಕಾರವನ್ನು ಹಿಂಗಿಂಗೆ ತೊಗೊಂಡು ಹೋಗ್ಬೇಕು ಅಂತ ಕಲ್ತಂಥವ್ರು. ಇವರೇ ಹಿಂಗೆ ಮಾಡಿದರೆ ನಾವು ಯಾಕೆ ಮಾತಾಡಬಾರ್ದು ಆ ವಿಚಾರದಲ್ಲಿ? ದುಃಖ ಆಗತ್ತೆ. ಯಾಕೆ ಅಂತ ಹೇಳಿದರೆ ಸಿದ್ದರಾಮಯ್ಯನಂಥವರು ಈ ಥರ ಮಾಡಿಬಿಟ್ರೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಗೆ ಏನಾಗುತ್ತೆ? ತುಂಬ ಅಸಮಾಧಾನ ಆಗುತ್ತೆ. ತಾಯಿ ಒಬ್ಬಳ ಕಣ್ಣೀರನ್ನು ಹನ್ನೆರಡು ವರ್ಷದಿಂದ ದುಃಖದ ಮಡುವಿನಲ್ಲಿದ್ದಾರೆ ಅಂತ ಹೇಳಿದರೆ ಅವಳ ಹತ್ರಕ್ಕೂ ಹೋಗಿದ್ರೆ ನಿಮ್ಮ ವಿಚಾರವೇ ಬೇರೆ ಆಗಿರ್ತಿತ್ತು, ನಿಮ್ಮ ವಿವೇಕವೇ ಬೇರೆ ಆಗಿರ್ತಿತ್ತು, ರಾಜ್ಯಕ್ಕೊಂದು ಕಟು ಸಂದೇಶ ಹೋಗ್ತಿತ್ತು ಕಟುಕರ ಪಾಲಿಗೆ, ಕಟು ಸಂದೇಶ ಹೋಗ್ತಿತ್ತು ಕಟುಕರ ಪಾಲಿಗೆ. ಯಾಕೆ ಅಂತ ಹೇಳಿದರೆ ತಾಯಿ ಹತ್ರ ಕೂತಪ್ಪ ನಮ್ಮ ಸಿದ್ದರಾಮಯ್ಯ ಅನ್ನೋದು ಬರ್ತಿತ್ತು. ಆದರೆ ಇಲ್ಲೆಲ್ಲಿಯೋ ಎಲ್ಲವೂ ವಿಫಲ ಆಗ್ತಿದೆ, ಇಲ್ಲೆಲ್ಲಿಯೋ ಎಲ್ಲವೂ ದಿಕ್ಕು ತಪ್ತಾ ಇದೆ ಅಂತ ಅನಿಸುತ್ತೆ. ಇಲ್ಲೆಲ್ಲೋ ನಾವು ಮಾನವೀಯತೆಯ ಹೃದಯವನ್ನು ಬಡಿತಿಲ್ಲ ಅಂತ ಅನಿಸುತ್ತೆ. ನಾ ನೀನಾದತೆ ಬರಬೇಕಿತ್ತು, ಗಂಟೆಯ ನೀನಾದತೆ ಬರಬೇಕಿತ್ತು. ದುಃಖಿಸ್ತಾ ಇದೆಯಮ್ಮ, ನೀನಾದತೆಯನ್ನು ತಂದಿದ್ದೇನೆ. ದೇವಸ್ಥಾನದ ಗಂಟೆಗಳು ನೀನಾದತೆಯನ್ನು ತರ್ತದೆ. ಹಾಗೆ ಪವರ್ಫುಲ್ಲಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಹೋಗಿ ಸಾಂತ್ವನ ಹೇಳುವಂಥದ್ದು ನೀನಾದತೆಯನ್ನು ಆ ಕುಟುಂಬಕ್ಕೆ ತರ್ತದೆ. ರಿಲ್ಯಾಕ್ಸೇಷನ್, ನ್ಯಾಯ ಸಿಗೋದು ಬಿಡೋದು ಆಮೇಲಿನ ಪ್ರಶ್ನೆ. ನಿನ್ನ ಬಳಿಯಲ್ಲಿ ನಾವಿದ್ದೇವೆ, ನಿನ್ನ ಬಳಿಯಲ್ಲಿ ಸರ್ಕಾರವಿದೆ, ನಿನ್ನ ಬಳಿಯಲ್ಲಿ ಅಂತಃಕರಣ ಮಲಗಿದೆ, ನಿನ್ನ ಬಳಿಯಲ್ಲಿ ಯೋಚಿಸದೇ ಇರುವಂಥ ನಾಯಕ ಬಂದಿದ್ದಾನೆ ಅನ್ನೋದಾಗಬೇಕು. ಇಲ್ಲೆಲ್ಲೂ ಯಾವುದೂ ಆಗಲಿಲ್ವಲ್ಲ. ಇದು ನಮ್ಮನ್ನು ಒಂದು ರೀತಿಯಲ್ಲಿ ತಬ್ಬಲಿ ಮಾಡಿದ ಹಾಗೆ ಸಹ. ನಮ್ಮ
ಮುಖ್ಯಮಂತ್ರಿಯವರ ಆ ನಡೆಯನ್ನು ಖಂಡಿಸಿ ಅಥವಾ ಅದರ ಪ್ರತಿಭಟನಾರ್ಥವಾಗಿ ಒಡನಾಡಿ ಸಂಸ್ಥೆ ಏನಾದರೂ ಒಂದು ಖಂಡನ ಪತ್ರವನ್ನು ಬರೆಯುವಂಥದ್ದು ಅಥವಾ ಸಾಂಕೇತಿಕ ಪ್ರತಿಭಟನೆ ನಡೆಸುವಂಥದ್ದು, ಹೋರಾಟಗಾರರ ಜೊತೆಗೂಡಿಸ್ಕೊಂಡು ಏನಾದ್ರು ಮಾಡುವಂಥದ್ದು ಏನಾದ್ರು ಯೋಜನೆ ಇದೆಯಾ?
ಮುಖ್ಯವಾಗಿ ಈಗಾಗಲೇ ನಿಮ್ಮ ಸುದ್ದಿ ಸಂಸ್ಥೆಯಿಂದ ಏನನ್ನು ಹೇಳಬೇಕು ಅದನ್ನು ಹೇಳಿದ್ದೇವೆ ಸರ್. ಮೀನು ಆಯಿಲು ಅವ್ರಿಗೆ ತಲುಪಿಲ್ಲ, ಅವರ ಕಿವಿಗಳಿಗೆ ತಲುಪಿಲ್ಲ ಅಂತ ನಾವಾದರೂ ಭಾವಿಸಬಾರ್ದು. ಯಾಕೆ ಅಂತ ಹೇಳಿದರೆ ಭಾಳಷ್ಟು ಅಂತಃಕರಣ ಇರುವ ವ್ಯಕ್ತಿಗಳು ಆದರೂ ಕೂಡ ಈ ದಿಕ್ಕಾಪಾಲು ಮಾಡಿದ್ದಿದೆಯಲ್ಲ ವಿಚಾರಗಳು, ಎಲ್ಲೋ ಅನಿಸಿರ್ಬೋದೇನೋ, ನಾಳೆ ಹೋಗ್ಬೋದೇನೋ ಅಥವಾ ಈ ದಿನ ಹೋಗ್ಬೋದೇನೋ ಅನ್ನೋ ನಂಬಿಕೆಯಲ್ಲಿದ್ದೇನೆ. ಏನಂತ ಹೇಳಿದರೆ ಆ ತಾಯಿಗೊಂದು ಮೃದುತ್ವ ಸಿಗಲಿ ಅನ್ನುವಂಥದ್ದಷ್ಟೇ ನಮ್ಮ ಆಶಯಗಳು. ಅವರು ವಿರೋಧಿಸಿಕೊಂಡು ನಾವು ಮಾಡುವ ಲಾಭವಾದರೂ ಏನು? ಈಗಾಗಲೇ ಆ ತಾಯಿಯ ಹೃದಯದಲ್ಲಿ ಪ್ರೊಟೆಸ್ಟ್ ಸೃಷ್ಟಿಯಾಗಿರ್ಬೋದು, ನಮ್ಗೆ ಗೊತ್ತಿಲ್ಲ ಅದು. ಆದರೆ ಒಂದು ಆರ್ಗನೈಸೇಷನ್ ಆಗಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಇರುವ ಅಂಶವಾದರೂ ಏನಿದೆ ಹೇಳಿ?
ನಿರಂತರವಾಗಿ ನಾವು ಪ್ರೀತಿಸ್ತಿದ್ದ ವ್ಯಕ್ತಿಗೆ ವಿರುದ್ಧವಾಗಿ ಜಾಗಟೆ ಹೊಡಿತಾ ಇರುವಂಥ ಅಂಶಕ್ಕಿಂತ ಹೆಚ್ಚಾಗಿ ಪರಿವರ್ತನೆಯ ಕಣ್ಣುಗಳಿಗೆ ನಾವು ಹೇಳಬೇಕೇ ಹೊರತು ಮತ್ತೇನೋ ಮಾಡಲಿಕ್ಕೆ ಅಲ್ಲ ಸರ್. ಆದರೂ ನಾವು ಇದನ್ನು ಜಾಗೃತಿ ಮಟ್ಟದಲ್ಲಿ, ಕಾರುಣ್ಯದ ಮಟ್ಟದಲ್ಲಿ ಮತ್ತು ಮನುಷ್ಯತ್ವದ ಮಹಾ ಸಂಧಾನದ ಮಟ್ಟದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಹೊರತು ಅವರನ್ನು ಧಿಕ್ಕರಿಸಿ ಮಾಡೋದಾದರೂ ಏನಿದೆ? ಆ ಕಾರಣದಿಂದ ಇಲ್ಲಿ ಪರಿವರ್ತನೆಯ ಹಾದಿಯು ಕೂಡ ಭಾರಿ ಮುಖ್ಯವಾಗುತ್ತೆ ಹೋರಾಟಗಾರರಿಗೆ. ಅವರು ಪ್ರೊಫೆಸರ್ ನಂಜುಂಡಸ್ವಾಮಿ ಒಟ್ಟಿಗೆ ಇದ್ದಂಥವ್ರು, ನಾವು ಕೂಡ ಇದ್ದಂಥವ್ರು. ಈ ತಿಳುವಳಿಕೆ ಅವರಿಗೆ ಇರುತ್ತೆ ಅನ್ನುವ ಭಾವನೆಯೊಟ್ಟಿಗೆ ಇರ್ತೇವೆ ಸರ್.